ಕರೀರಿ
ಕರೀರಿ, ಮಾತಾಡ್ಲಿ.
ಅಲ್ಲ, ಯಾರು ಏನಕ್ಕೆ ಮಾತಾಡ್ತಿಲ್ಲ? ನಿಮಗೆ ಅಕೌಂಟ್ ಡೀಟೇಲ್ಸ್ ಕೊಡಕ್ಕೆ ಹೇಳಿ ಕೊಟ್ರು. ಇವ್ರಿಗೆ ಒಬ್ರಿಗೆ ಇನ್ಫಾರ್ಮೇಶನ್ ಮಾಡಿದ್ರ ಅವ್ರು ಕಟ್ಟಿಲ್ಲ ಅಂತಂದ್ರು. ಫೋನ್ ಮಾಡಿದ್ರು. ಯಾವಾಗ ಫೋನ್ ಮಾಡಿದಾರೆ? ಯಾವಾಗ ಫೋನ್ ಮಾಡಿದ್ರೆ?
ನಿಮ್ಮ ಸಂಘದಿಂದ ತೊಂದರೆ ಆಗಿದೆ, ಕಲೆಕ್ಷನ್ ಬರ್ಲಿ ಅಂತ ಫೋನ್ ಮಾಡಿದ್ರ.
ನನಗೆ ರೆಕಾರ್ಡ್ಸ್ ಕೊಡ್ರಿ ಅಷ್ಟೇ.
ಹೇಳಿ ಸರ್.
ಅಯ್ಯೋ, ನಮಗೆ ಮಾತಾಡ್ಲಿಲ್ಲ ನಾವು. ನೀನ್ ಕರ್ಕೊಂಬಂದ್ರ ಅಷ್ಟು, ನೀನ್ ಕರ್ಕೊಂಬಂದ್ರ ನಮಗಷ್ಟು ಮಾತಾಡ್ಲಿಲ್ಲ. ಅವ್ರು ಮಾತಾಡಿದ್ರ ಮತ್ತೆ ಹಂಗ. ನೀನೇ ಕರ್ಕೊಂಬಂದ್ ನಮ್ಮನೆ ಹತ್ರಕ್ಕ. ನೀನ್ ಸಾಲ ಕೊಟ್ರಳು, ನಿಮ್ ಸಂಘಕ್ಕೆ ಸಂಬಂಧ ಪಟ್ಟರೆ ಅಷ್ಟೇ ಬರ್ಬೇಕತ್ ನೀನು. ನೀನೇ ಕರ್ಕೊಂಬಂದ್ ಅವ್ರು ಅಷ್ಟು.
ಅಲ್ಲ ಸರ್, ಅದು ಡೀಟೇಲ್ಸ್ ಎಲ್ಲ ಕೊಡ್ತಾರ ಮತ್ತೆ ಡೀಟೇಲ್ಸ್ ಕೊಡ್ತಾರೆ. ನಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಾಗಿಲ್ಲ, ಅದ್ರಾಗೇನೈತೆ?
ಅದನ್ನ ಬಡ್ಡಿ ಹಾಕಿ ಯಾಕೆ ಕಟ್ಸ್ಕೊಂತಾರ ಅದನ್ನ. ಆಯ್ತಪ್ಪ, ಅವ್ನು ಕೊಟ್ಟು ಸಾಲ ಬಡ್ಡಿ ಹಾಕಿ.
ಅಲ್ಲ ಸರ್, ಸಾಲನ ಕೊಟ್ಟು ಬಡ್ಡಿನ ಕೊಟ್ಟು PRK amount ಕೊಟ್ಟು ಮತ್ತೆ ಹಂಗ ಹೋಗ್ಬೇಕಲ್ಲಿ? ಅಲ್ಲ, ಮತ್ತೆ ಇವ್ರು 17 ತಿಂಗಳು ಮತ್ತೆ ಕರೆಕ್ಟ್ ಡೀಟೇಲ್ಸ್ ಕೊಟ್ಟು.
ಬೇರೆಕೆದ ಅಮೌಂಟ್ ಅದು ಫಸ್ಟಿಗೆ ಕಟ್ಟಂತಾರಲ್ಲ ಒಂದೇ ಸರಿಗೆ. ನಮ್ ಕಟ್ಟಕ್ಕಾಗಲ್ಲ, ವಾರ ವಾರ ಕಟ್ತೀವಿ ಅಂತ.
ವಾರ ವಾರ ಕಟ್ತು, ಅದಕ್ಕೆ ಬಡ್ಡಿ ಹಾಕ್ತಾರೆ, ಬಡ್ಡಿ ಹಾಕ್ತಾರೆ. ಆಮೇಲೆ ನಾನು ಈಗ 6 ವರ್ಷ ಹಾಕಿದ್ದು, 8 ವರ್ಷ, ಹೆಚ್ಚು ಕಡಿಮೆ 80,000 ರೂಪಾಯಿ ದುಡ್ಡು ಆಗೈತಿ. ಅದ್ನ ಯಾರಿಗೆ ಹೇಳೋಣ? ಆಸ್ಪತ್ರೆ ಕಾರ್ಡು 4,500 ರೂಪಾಯಿ.
4,100 ರೂಪಾಯಿ ಕೊಟ್ಟಾರೆ. ಯಾವ್ದೋ ಒಂದರ ಹಾಸ್ಪಿಟ್ಲ್ ಕ್ಲೈಮ್ ಹಾಕತ್ತಿದ್ದು.
ಎಲ್ಲಿ ಆಗತ್ರಿ? ಕರ್ಕೊಂಡ್ ತೋರ್ಸ್ರಿ.
ನಾನೆಲ್ಲ ದಾವಣಗೆರೆ ಇಡೀ ಒಂದೊಂದು ಹಾಸ್ಪಿಟ್ಲ್ ಕೇಳ್ಕೊಂಡ್ ಬಂದಿನಿ, ಯಾವ್ದಾದ್ರು ಇನ್ಫಾರ್ಮೇಶನ್ ಇಲ್ಲ ಅದ್ರದ್ದು. ಬಾಪೂಜಿಗೆ ಐತಾ ಇದು? ಬಾಪೂಜಿಗೆ ಐತಾ?
ಬಾಪೂಜಿಗಿದೆ.
ಬಾಪೂಜಿಗೆ ಇಲ್ಲ, ನಾನು ಇನ್ಫಾರ್ಮೇಶನ್ ಇಲ್ಲ. ಹೋದ್ನೆ 15 ಡೇಸ್ ಕೇಳ್ಕೊಂಡ್ ಬಂದೆ. ಇಲ್ಲ, ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರು ಅವ್ರು. ಇದು ಕ್ವಾರಂಟೈನ್ ಇಲ್ಲ, ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರು. ಬಾ ಮ್ಯಾನೇಜರ್ ತಗೊಂಡ್ ಮತ್ತೆ ಏನ್ ಮಾತಾಡ್ತೀರಿ ನೀವು? 4,500 ಕೊಟ್ಮೇಲೆ ತಾನೇ ಉಪಯೋಗ ತಾನು ನಾವು.
ನೀವು ಮಾಡಿಸ್ಬೇಕಾದ್ರೆ ಯೋಚನೆ ಮಾಡ್ಬೇಕಪ್ಪ.
ಮಾಡಿಸ್ಬೇಕಾದ್ರೆ ಯೋಚನೆ ಮಾಡಕ ನೀವು ಸಾಲ ಕೊಡಲ್ಲ ಅಂತ ಹೇಳ್ತೀರಲ್ಲ ನೀವು.
ಮಾಡ್ಸ್ಕೋಬೇಕಂತ ರೂಲ್ಸ್ ಇರೋದು. 4,000.
ಸಾಲ ಕೊಟ್ಟರು ಸಾಲ ಕಟ್ಸಿದ್ರೆ ಅವನ್ನೆಲ್ಲ ಯಾಕೆ ಮಾಡ್ತೀರಿ?
ಕ್ಲೈಮ್ ಆಗಿಲ್ಲ ಅನ್ನೋದಕ್ಕಾದ್ರೆ ನನ್ನ ಹತ್ರ ಪ್ರೂಫ್ ಇದೆ.
ಅವನ್ನೆಲ್ಲ ಯಾಕೆ ಮಾಡ್ತೀರಿ ನೀವು ರೂಲ್ಸ್?
ಇದು ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರಲ್ಲ, ಇದು
ಎಷ್ಟು ಬೇಕು?
ಸರಿ, ಈಗ ಹೋಗೋಣ ಬನ್ನಿ. ನೋಡ್ರಿ.
ಅವೆಲ್ಲ ಬನ್ನಿ ಬನ್ನಿ.
ಅದು ಕ್ಲೈಮ್ ಹಾಕಂತನ?
ತೋರ್ಸನ್ ತಡಿ, ಅವಾಗ ತೋರ್ಸನ.
ಸರಿ, ಆಯ್ತು.
ಬಾಪು ಜಾಗ ಐತಾ ಪ್ರದಿ? ಬಾಪು ಜಾಗ ಇಲ್ಲ ಅದು. ಬಾಪೂಜಿ ಇಲ್ಲ, ಕ್ಲೈಮ್ ಆಗಲ್ಲ.
ನಾವು ಕೇಳಿದಾಗ ಏನಂದ್ರೆ ಅವರು
ಅದು ಲೇಟ್.
ನನಗೆ ಅವತ್ತು ಕೇಳಿದಾಗ 80,000 ಕಟ್ಟಕ್ ನಡೀತೆ.
ಪ್ರದಿ ಪ್ರದಿ ಪ್ರದಿ.
ಅಲ್ಲ, ಕೇಳಿದಾರೆ, ಎಲ್ಲಾರು ಕೇಳಿದಾರೆ.
ಯಾರಿಗೆ ಕೇಳಿದ್ರಿ?
ಸುಮ್ಮನೆ.
10-20 ರೂಪಾಯಿ ಎಲ್ಲ 100 ರೂಪಾಯಿ 300 ರೂಪಾಯಿ ಕಡಿಮೆ ಆದ್ರೂ ನಾವು ಕಟ್ಸ್ಕೊಂತೀವಿ.
ಅಲ್ಲ, ತೊಂದ್ರೆ ಅವ್ರಂದ್ರೆ ಈಗ
ಇರ, ಈಗ ಅವ್ರು ಕೊಡ್ತಾರಂತ, ಸ್ಟೇಟ್ಮೆಂಟ್ ಕೊಡ್ತಾರಂತ.
ನಾನ್ ಬರಲ್ಲ. ನಿಮಗೆ ಸಾಲ ಕೇಳಕ್ ಬರಕಾದ್ರೆ ಬರ್ತೈತಿ, ಸ್ಟೇಟ್ಮೆಂಟ್ ತಂದು ಕೊಡಕ್ ಯಾಕೆ ಬರಲ್ಲ? ಯಾಕೆ ಬರಲ್ಲ? ಅಲ್ಲ ಲೋಹಿತ, ಈಗಲೇ ಯೋಚನೆ ಮಾಡು. ಇವ್ರಿಗೆ ಸಾಲ ಕೇಳಕ್ಕಾದ್ರೆ ಮಂತ್ಯಕ್ ಬರಕ್ ಬರ್ತಾ, ಹೌದಾ? ತಂದು ಕೊಡಕ್ ಏನಾಗೈತಿ?
ನಿಮ್ಮನ್ನೆಲ್ಲ ಕೇಳಿ ಸಾಲ ಕೊಟ್ಟಿದ್ದಲ್ವಾ? ಮತ್ತೆ ವಾರದ ಕಂತು ಇಷ್ಟು ಬರ್ತದೆ, ಹೆವಿ ಆಗ್ತದ, PRK amount ಇಷ್ಟು ಬರ್ತದೆ, ಎಲ್ಲವನ್ನು ಕೇಳಿ ಕೊಟ್ಟಿದ್ದಾರೆ.
ನಮ್ಮನ್ನೆಲ್ಲ ಕೇಳಿ
ಅವ್ರೇನಿಲ್ಲ, ಇಂಡಿವಿಜುವಲ್ ನಮ್ಗೆ ಡಾಕ್ಯುಮೆಂಟ್ಸ್ ಬೇಕು. ನೀವು ಕಟ್ಟಿದ್ದಕ್ಕೆ ಇಲ್ಲಿ 3 ಲಕ್ಷ ಲೋನ್ ತಗೊಂಡಿದ್ದಾರೆ ಅಲ್ವಾ?
ಇದು ಬೇಡ ಸರ್ ನನಗೆ, ಇದು ಬೇಡ, ಇದು ಬೇಡ ಸರ್ ನನಗೆ, ಇದು ಬೇಡ. ನನಗೆ ಸ್ಟೇಟ್ ಬ್ಯಾಂಕ್ ಇಂದ ಬೇಕು ನನಗೆ.
ಅಂತ ಹೇಳ್ಕೊಂಡಿದ್ರು.
ಸ್ಟೇಟ್ ಬ್ಯಾಂಕ್ ಇಂದ ಕೊಡ್ರಿ.
ಅಮೌಂಟ್ ಫಂಡ್ ಎಲ್ಲಿಗೆ ಹಾಕತ್ತವ್ರದ್ದು?
ಸರಿ.
ಸರಿ, ಆಯ್ತು ಸರ್.
PRK
ತಡಿ ತಡಿ, ಅವ್ರು ಮಾತಾಡಿ ಸರ್. ಈಗ ನಾನು ಕೇಳೋ ಪ್ರಶ್ನೆ ಉತ್ತರ ಕೊಡಿ. PRK amount ಇರ್ತಾ ಕಟ್ಸ್ಕೊಂತಿರಲ್ಲ, ಎಲ್ಲಿ ಫಂಡ್ ಆಗುತ್ತೆ ಅದು?
ಯಾವ್ದು ಇಲ್ಲಿ ಇದೆಯಲ್ವಾ ಸ್ಟೇಟ್ಮೆಂಟ್?
ಇದನ್ನ ನೀವು ಬರ್ಕೊಂಬರ್ತೀನಿ, ನಾನು ಪ್ರಿಂಟ್ ತಗೊಂಬರ್ತೀನಿ. 50,000 ತಂಗ 30,000 ಅಂತ ಈಗ.
SBI bank ಅಲ್ಲಿ ತಗೊಂಡು ಎಲ್ಲಿ ತಗೊಂಡು?
ಅಲ್ಲ, ಬೇರೆ ಸಂಘದ ನಾವು ಯಾರು ಡಿಸ್ಟರ್ಬ್ ಮಾಡಿಲ್ಲ ಇದುವರೆಗೂ. ಅಕ್ಕ, ನಾನು ಹೇಳ್ತೀನಿ ಕೇಳು, ಬೇರೆ ಸಂಘದ ನೀನ್ ಹೇಳ್ಬೇಡ.
ಬೇರೆ ಸಂಘದ ಹೇಳ್ಬೇಡ.
ಧರ್ಮಸ್ಥಳ ಸಂಘದ ಅಷ್ಟೇ ಮಾತಾಡ್ತಿರೋದು ನಾವು.
ಸರಿ ಸರಿ.
PRK fund ಕಟ್ತಾರಲ್ಲ, ಎಲ್ಲಿ ಕಟ್ತಾರೆ? ನನ್ಗೆ ಅದ್ರ ಡೀಟೇಲ್ಸ್ ಬೇಕಷ್ಟೇ.
ನನಗೆ ಸಮಸ್ಯೆ ಆದ ಕ್ಲೈಮ್ ಆಗದಿದ್ರೆ ನಮ್ಮನ್ನು ಕೇಳಿ.
ಅಲ್ಲ, ನೀವು ಏನು ಸ್ವತ್ ಮೇಲೆ ಕರ್ಕೊಂಡು ಹೋಗ್ತೀರಾ ಮತ್ತೆ ಫಂಡ್ ಮಾಡಕ್, ಕ್ಲಿಯರ್ ಮಾಡಕ್ಕೆ?
ಈಗ ಸಮಸ್ಯೆ
ಅವ್ರು ಓಡಾಡ್ತಾರೆ ಮತ್ತೆ? ಇಲ್ಲ, ಸಂಘದವ್ರು ಓಡಾಡ್ತಾರ? ಅಲ್ಲ, ಇವ್ನು ಸತ್ನಾಪ ಅಕಸ್ಮಾತ್ ಈಗ ಸಂಘದವ್ರು ಬಂದು ಓಡಾಡ್ತಾರ? ಮತ್ತೆ ಅದನ್ನೇ ಹೇಳ್ತಾರೆ, ನಮಗೆ ಡೀಟೇಲ್ಸ್ ಕೊಡಿ ನೀವು. PRK fund details ಬೇಕು. ಇವನು ಎಷ್ಟು ಬಡ್ಡಿ ಕಟ್ಟಿದಾನೆ ಅದ್ರಲ್ಲೇ ಡೀಟೇಲ್ಸ್ ಬೇಕು ಅಷ್ಟೇ. ಅದ್ರಾಗೇನೈತೆ?
ಡೀಟೇಲ್ಸ್ ಇದು ಬೇಡ, ನನಗೆ ಸ್ಟೇಟ್ ಬ್ಯಾಂಕ್ ಇಂದ ಬೇಕು, ಸ್ಟೇಟ್ ಬ್ಯಾಂಕ್ ಇಂದ.
ನಾನು ಪ್ರಿಂಟ್ ಔಟ್ ತಗೊಂಡ್ಬಿಡ್ತೀನಿ ಈಗ. ನನಗಿದ್ರೆ ಬೇಡ.
ಮ್ಯಾನೇಜರ್ ಸೀಲ್ ಸೈನ್ ಇದೆ ಸರ್.
ವಿತ್ ಮ್ಯಾನೇಜರ್ ಬೇಕು, SBI bank ಇಲ್ಲ ಇಲ್ಲ, ಹೋಗಿ ಅಲ್ಲಿ ಸೈನ್ ಮಾಡಿಸಿ, ವಿಡಿಯೋ ಕಾಲ್ ಮಾಡಿ.
SBI ಅನ್ಸದು? SBI ಅಂತ ಇದು ನಿಮ್ ಸಂಘ ಬೇಡ್ರಿ ನನಗೆ.
ನಮ್ಮ ಸಂಘದ್ದು.
ನನಗೆ ಕೊಡ್ರಿ, ನಿಮ್ ಸಂಘ ತಗೊಂಡ್
SBI bank ಬೇಕು ಅಂತಂದು. ಹೇಳ್ತಿಲ್ಲ, ಮೊನ್ನೆಯಿಂದ ಹೇಳ್ತಿಲ್ಲ, 3 ದಿನದಿಂದ ನಾನು.
ನನಗೆ ಅದನ್ನ ಕೊಡ್ರಿ SBI ಇಂದ.
ಬಿಸಾಕ್ತೀರಿ?
ಹೇಳ್ತೀನಿ ಮತ್ತೆ.
ಒಂದ್ ನಿಮಿಷ, ಅವ್ರು ಏನ್ ಬೇಕು ಡಾಕ್ಯುಮೆಂಟ್ಸ್ ಹೇಳ್ಯಾರಲ್ಲ ಸರ್, ಹೇಳಿದ್ರೆ ಆಫೀಸಿಗೆ ಬರ್ರಿ, ಬ್ಯಾಂಕಿಗೆ ಕರ್ಕೊಂಡು ಹೋಗು, ಮುಗೀತು.
ಬ್ಯಾಂಕ್ ನಾವು ಬರಲ್ಲ.
ಬರಲ್ಲ, ಬರಕಾಲ ಸಾಲ ಕೇಳಕ್ಕೆ ಬರಲ್ಲ. ಕಟ್ಟಲ್ಲ ಕಟ್ಟಲ್ಲ. ಅದೇ ಮಾಡ್ಕೊಂಡ್ರೆ ಮಾಡ್ತೀರಿ, ಹೋಗ್ರಿ ಹೋಗ್ರಿ.
ಅಲ್ಲಪ್ಪ ಸರ್, ನಾವು ಕೊಟ್ಟಿದ್ದೇವೆ.
ಬನ್ನಿ, ಸಂಘದವ್ರು ಇದ್ದಾರೆ.
ಅಲ್ಲ, ನಾವು ಕೊಟ್ಟಿದ್ದೇವೆ.
ಹೋಗ್ರಿ, ಅದೇ ಮಾಡ್ಕೊಂಡ್ರೆ ಮಾಡ್ಕೊ ಹೋಗ್ರಿ.
ಬ್ಯಾಂಕಿಗೆ ಬರ್ಲಿ, ಕರ್ಕೊಂಡು ಹೋಗ್ತೇವೆ.
ಅರೇ ಸರ್, ನಾನು ಬ್ಯಾಂಕಿಗೆ ಯಾವುದೇ ಕಾರಣಕ್ಕೂ ಬರಲ್ಲ.
ಕೊಟ್ರೆ ನಾವು ಕೊಡ್ತೀವಿ ಅಂತ ಹೇಳ್ತಿರೋದು.
ನಾನು ಬರಲ್ಲ, ತಂದು ಕೊಡಿ.
ಅಲ್ಲ, ಮತ್ತೆ ನೀನ್ ತಂದ್ಕೊಡ್ಬೇಕು ಕಾರಣ ನಾನು ಮೊನ್ನೆ ನೀನು ಹೇಳಿದ್ದು ನನಗೆ ಡೀಟೇಲ್ಸ್ ಬೇಕು ತಂದ್ಕೊಡು ಅಂತ ನಿನ್ ಜೊತೆ ಮಾತಾಡಿದ್ದೆ. ನಾ ಮಾತಾಡಿದ್ದೆ, ಮಾತಾಡಿಲ್ಲ ಅದ್ನ ಹೇಳು. ಮತ್ತೆ ನೀನು ಇವ್ರು ಏನಾದ್ರ
ನೀನ್ ಮಾತಾಡ್ತೀನಿ ಅಂತ ಕೇಳಿದ್ರೆ ಮಾತಾಡ್ಕೊಡ್ತೀನಿ.
ಬಿಡ, ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ಲಿ.
ನಾನೇ ಮಾಡ್ತೀನಲ್ಲ.
ಮಾಡು.
ಹಾ.
ಈ ಸಂಘದ ವಿಚಾರ ಸಂಬಂಧ ಐತಲ್ಲ, ನಾನು ಹೊಡೆದ್
ಇವನ್ ದೊಡ್ಡ ಬಂದ್ಬಿಡ್ದಾನೆ ಇಲ್ಲಿ, ದೊಡ್ಡದಾಗಿ ಹೇಳಕ್ ಬಂದ ನೋಡಪ್ಪ. ನೀನ್ ಎಲ್ಲ ವೇದಣ ಯಾ ವೇದ ಅವನ್ನೆಲ್ಲ ಕರ್ಕೊಂಬ. ನಾನು ಕೇಳಿದ್ದ ನೀನ್ ಕೊಡು, ನಾಳೆನೆ ಕೊಡ್ತೀನಿ ದುಡ್ಡು. ಕೊಡ ಈಗ, ಕೊಡ್ರಿ ಈಗ, ಕೊಡ್ರಿ.
ನಿಮ್ ಸಂಘದಲ್ಲೆಲ್ಲ ಅದಾರ.
ಎಲ್ಲರೂ ಅದಾರ, ಕರ್ಸು. ಏಯ್ ಬಾರಮ್ಮ, ನೀವು ಈ ಕಡೆ ಬರಮ್ಮ, ಬೇರೆ ಯಾರು ಸಂಬಂಧ ಬಾರಮ್ಮ. ನೀನ್ ನಿಂತ್ಕೊಳ್ಳಮ್ಮ ಈ ಕಡೆ, ನಿಂತ್ಕೊಳ್ಳಮ್ಮ ಈ ಕಡೆ. ಕೂತು ಬರ್ ನೀನು.
ಎಲ್ಲಾ ದಾಖಲೆಲ್ಲ ಕೊಡ್ತಾರೆ.
ಈಗ 13, 16 ವರ್ಷ ಆಗೈತಿ.
ಬಾರಮ್ಮ ಈ ಕಡೆ ನಿಂತ್ಕೊಳ. ಏ ಮತ್ತೆ ಸರಿಗಳ, ಮತ್ತೆ ಕಡೆ ನಿಂತ್ಕೊಳ್ಳ.
13 ವರ್ಷ ರನ್ನಿಂಗ್ ಇದು.
600 ರೂಪಾಯಿ ಕೊಟ್ಟು ಹಂಗೆ ಶಿವನಮ್ಮ ಆಗ್ಬಿಟ್ರಲ್ಲ, ಮತ್ತೆ ಅದಕ್ಕೆ ಬಡ್ಡಿ ಯಾರ್ ಕೊಡ್ತಾರೆ?
ಈಗ 13 ವರ್ಷ ರನ್ನಿಂಗ್ ಐತಿ. ನಿಮ್ಗೆ ಏನ್ ನಿಮ್ಗೆ ನಿಮ್ ಕುಂದು
ನೀನ್ ಅದನ್ ಕೇಳು, ಅದನ್ ಕೇಳು. ಅದನ್ ಬಿಟ್ಟು ನೀನು ಲೇ ಬೋಳಿ ಮಗನೇ, ಬಾರ್ಲೆ ಬೋಳಿ ಮಗನೇ ಅಂತಂದ್ರೆ
ಅವ್ನು ಯಾರು?
ನೀನು ಅದೆಲ್ಲ ಗೊತ್ತ, ನೀನ್ ಹೆಂಗ್ ಮಾತಾಡ್ದೆ?
ಯಾರ್ ಸುಮ್ನೆ ಸಾಮಾನ್ ಕಿತ್ತೋಕತ್ತೀಗ.
ನಿನಗೆ ಅವನು ಆತ್ಮೀಯ ಇರ್ಬೋದು.
ನನಗೆ ಆತ್ಮ ನನ್ನ ಫ್ರೆಂಡು.
ಯೋಜನೆ ಬಗ್ಗೆ ಮಾತಾಡ್ತಾನೆ, ನನಗೆ ವಿರುದ್ಧನೇ ಅವನು.
ನೀನ್ ಯೋಜನೆ ನಿನ್ ಇಲ್ಲಿ ಏನೈತಿ? ನಿಂದೇನೈತಪ್ಪ ಇಲ್ಲಿ? ನಿಂದೇನೈತಿ?
ಕಂಪ್ಲೇಂಟ್ ಮಾಡ್ಲಿ.
ನಿಂದೇನೈತಿ ಇಲ್ಲಿ? ನಿಂದೇನೈತಿ? ಕಂಪ್ಲೇಂಟ್ ಮಾಡ್ತೀಯನಪ್ಪ ನೀನು? ಕಂಪ್ಲೇಂಟ್ ಮಾಡ್ತೀಯಾ? ಮಾಡು, ಮಾಡು ಕಂಪ್ಲೇಂಟ್.
ನಾ ಕಂಪ್ಲೇಂಟ್ ಮಾಡ್ತಾ ಅಲ್ಲವಾ, ಸರಿ.
ಮಾಡು ಕಂಪ್ಲೇಂಟ್.
ನಾನು ಹೇಳಿದಲ್ಲ, ಅವರೇ ಮಾತಾಡಿದಾರೆ. ಅವರೇ ಯಾಕೆ ಕಂಪ್ಲೇಂಟ್ ಮಾಡ್ತಾರೆ ಅಂತ ಹೇಳಿದ್ರ ಹೊರತು ನಾನು ಕಂಪ್ಲೇಂಟ್ ಮಾಡ್ತಾರೆ ಅಂತ ಹೇಳಿಲ್ಲ. ನಾನು ಹೇಳಿಲ್ಲ, ನಾನು ಕಂಪ್ಲೇಂಟ್ ಮಾಡ್ತಾ ಅಂತ ಹೇಳಿಲ್ಲ.
ಕೈದಾಳಿ ನಮ್ಮರ ಆತ. ಆ ಯೋಜನೆ ಬಂದು ಬಗ್ಗೆ ಬಂದನ ಆತ.
ಜಿಲ್ಲಾಧ್ಯಕ್ಷ ಇಷ್ಟೆಲ್ಲ ತಿಳ್ಕೊಂಡಲ್ಲ, ಎಲ್ಲರೂ ಸಾಲ ಕೊಡ್ತಾರೆ, ಬೇರೆ ಸಂಘಗಳು ಸಾಲ ಕೊಡ್ತಾರೆ. ಅವ್ರು ಒಂದ್ ತಿಂಗಳು 2 ತಿಂಗಳು ಕಟ್ಲಿಲ್ಲ ಏನ್ ಮಾಡ್ತಾರೆ? ನೋಟಿಸ್ ಕಳಿಸ್ತಾರೆ.